ಬೆಳಿಗ್ಗೆ ಸಿಕ್ಸ್ ತರ್ಟಿ ಈಗ ಜೋರು ಚಳಿ ಆಗ್ತಾ ಉಂಟು. ಅದಲ್ಲದೆ ಸ್ವಲ್ಪ ಈ ಟ್ರಾವೆಲ್ ಮಾಡುವಾಗಲ್ಲ ಡಸ್ಟ್ ಅಲರ್ಜಿ, ಆ ಸಂತೆಕಟ್ಟೆ ಹತ್ರ ಅಲ್ಲೆಲ್ಲ ಧೂಳು ಜಾಸ್ತಿ. ಏನಾದರೂ ಕುಡಿದ್ರೆ ಈ ಶೀತ ಕೆಮ್ಮ ಕಡಿಮೆ ಆಗ್ತದ ನೋಡಬೇಕು. ಬೆಳಿಗ್ಗೆ ಅಲ್ಲ, ಬೆಳಿಗ್ಗೆ ಮುಂಚೆ ಕುಡಿಲಿಕ್ಕೆ ಸ್ವಲ್ಪ ಕಷ್ಟ. ಸೊ ಅದರಿಂದಾಗಿ ಬೆಳಿಗ್ಗೆ ನಾವು ಕುಡಿಯುವಂಥದ್ದು ಏನಂದರೆ ಕಷಾಯ ಕುಡಿಯುವ. ನಾನು ನಿಮಗೆ ಈ ಶೀತ ಕೆಮ್ಮು ಮತ್ತು ಎದೆಯಲ್ಲಿ ಕಫ ಎಲ್ಲ ಗಟ್ಟಿ ಆಗ್ತದಲ್ಲ ಈ ಚಳಿಗಾಲದಲ್ಲಿ, ಅದೆಲ್ಲ ಜಾಸ್ತಿ. ಸೊ ಅದಕ್ಕೆ ಒಂದು ಸಿಂಪಲ್ ಕಷಾಯವನ್ನು ಹೇಳಿಕೊಡ್ತೇನೆ, ಬನ್ನಿ ಹಾಗಾದರೆ. ಎಸ್, ಈಗ ನಾನು ಹೇಗೆ ಕಷಾಯ ಮಾಡೋದಂತ ತೋರಿಸಿಕೊಡ್ತೇನೆ. ಈ ಕಷಾಯಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ಜಸ್ಟ್ ಇಲ್ಲಿ ತೋರಿಸ್ತೇನೆ ಬನ್ನಿ. ಐದು ಪಲಾವ್ ಎಲೆ, ಒಂದು ಐದು ಏಲಕ್ಕಿ, ಮತ್ತೊಂದು ಸಣ್ಣ ತುಂಡು ಶುಂಠಿ, ಸ್ವಲ್ಪ ಜೇನುತುಪ್ಪ ಇದೆ ಇಲ್ಲಿ. ಸೊ ಇಷ್ಟೇ ಬೇಕಾಗೋದು. ಇದರಲ್ಲೇ ಒಂದು ಅದ್ಭುತವಾದ ಕಷಾಯ ಮಾಡೋದನ್ನು ನಾನು ಹೇಳಿಕೊಡ್ತೇನೆ. ಮೊದಲಿಗೆ ಏನು ಮಾಡಬೇಕು ಅಂದರೆ, ಈ ಶುಂಠಿ ಇದೆ ಅಲ್ಲ, ನಾನು ಚೆಂದ ಮಾಡಿ ತೊಳೆದಿದ್ದೇನೆ, ಅದನ್ನು ಹಾಕಿ ಜಜ್ಜಬೇಕು. ಇದರಲ್ಲಿ ಚೆಂದ ಮಾಡಿ ಸ್ವಲ್ಪ ಪುಡಿ ಪುಡಿ ಆಗಬೇಕು. ಇದೊಂದೇ ಇರೋದು ಪ್ರೊಸೆಸ್, ಬೇರೆ ಏನಿಲ್ಲ. ಸೊ ಮತ್ತೆ ಒಂದು ಸ್ವಲ್ಪ ತೆಗೆದು ಇಲ್ಲಿ ನಾನು ಪಾತ್ರೆಯಲ್ಲಿ ನೀರಿಟ್ಟಿದ್ದೇನೆ. ಸೊ ಗ್ಯಾಸ್ ಆನ್ ಮಾಡ್ತೇನೆ. ಒಂದು ಎರಡು ಲೋಟ ಆಗುವಷ್ಟು ನೀರಿಟ್ಟಿದ್ದೇನೆ. ಸ್ವಲ್ಪ ಕುದಿ ಬರಬೇಕು ಇದು ನೀರು. ನೋಡಿ, ನೀರು ಕುದಿ ಬರ್ತಾ ಉಂಟು. ನೀವು ಯಾವತ್ತಾದರೂ ನೀರು ಕುದಿ ಬರೋದು ನೋಡಿದ್ದೀರಾ? ಈಗ ನಾನು ಜಜ್ಜಿಟ್ಕೊಂಡ ಶುಂಠಿಯನ್ನು ಇದಕ್ಕೆ ಹಾಕ್ತೇನೆ. ಶುಂಠಿ ಕುದೀತಾ ಉಂಟು, ಸರಿ ಕುದಿಬೇಕದು. ಶುಂಠಿದು ಫ್ಲೇವರ್ ಎಲ್ಲ ಈ ಈ ನೀರಿನ ಜೊತೆಗೆ ಮಿಕ್ಸ್ ಆಗಬೇಕು. ಆಮೇಲೆ ಈ ನಾನೊಂದು ಐದು ಪಲಾವ್ ಎಲೆ ತಗೊಂಡಿದ್ದೇನಲ್ಲ, ಸೊ ಅದನ್ನು ಸಣ್ಣಗೆ ಹೀಗೆ ತುಂಡು ಮಾಡಬೇಕು. ಹೀಗೆ ತುಂಡು ಮಾಡಿ ಇದಕ್ಕೆ ಹಾಕೋದು. ಒಂದು ಎಲೆಯಲ್ಲಿ ಬಿತ್ತು ಚೂರು, ಇದಕ್ಕೆ ಹಾಕೋದು. ಅದು ಅದರೊಟ್ಟಿಗೆ ಮಿಕ್ಸ್ ಆಗಬೇಕು. ಮತ್ತು ಒಂದು ಸಣ್ಣ ಸೌಟು ಇಲ್ಲಿ ಇಟ್ಕೊಂಡಿದ್ದೇನೆ ನಾನು, ಸ್ವಲ್ಪ ಆಚೆ ಈಚೆ ಕದಡಿಸಬೇಕು. ಆಮೇಲೆ ಒಂದು ಐದು ಏಲಕ್ಕಿ ಇಟ್ಕೊಂಡಿದ್ದೇನಲ್ಲ, ಅದನ್ನು ಡೈರೆಕ್ಟ್ ಇದಕ್ಕೆ ಹಾಕಬೇಕು. ಈ ಥರ ಕಷಾಯ ನೀವು ಕೊರೋನಾ ಟೈಮಲ್ಲಿ ಎಲ್ಲ ಮಾಡಿರ್ಬೋದು, ಬಟ್ಟು ಇದು ಬೆಸ್ಟು. ಈ ಶೀತ ಮತ್ತು ಕಫ ಎಲ್ಲ ಇದೆಲ್ಲ ಗಟ್ಟಿಯಾಗಿರ್ತದಲ್ಲ, ಮತ್ತು ಎಕ್ಸಿ ಎಕ್ಸಿ ಬರ್ತದಲ್ಲ, ಅಂದರೆ ಸೀನು, ಸೊ ಅದಕ್ಕೆಲ್ಲ ಬೆಸ್ಟು ರೆಸಿಪಿ ಇದು, ಮನೆ ಮದ್ದು. ಇದನ್ನು ಯಾವ ಟ್ಯಾಬ್ಲೆಟಿಂದ ನಿಮಗೆ ಏನಾದರೂ ಶೀತ ಎಲ್ಲ ಗುಣ ಆಗದಿದೆ, ತುಂಬ ದಿವಸದಿಂದ ಕೆಮ್ಮು ಎಲ್ಲ ಇದ್ದರೆ ಇದೇ ಬೆಸ್ಟ್. ಆಮೇಲೆ ಸರಿ ಕುದಿಬೇಕು, ಆಯಿತಾ? ಹೀಗೆ ಆಲ್ಮೋಸ್ಟ್ ನಮ್ಮ ಕಷಾಯ ಕುದ್ದಾಗಿದೆ. ಗ್ಯಾಸ್ ಆಫ್ ಮಾಡ್ತೇನೆ. ಹೌದು, ಕುದ್ದಿದೆ. ಇದನ್ನು ಈಗ ಚೆನ್ನಾಗಿ ಸೋಸಬೇಕು. ಇಲ್ಲಿ ಇದಿದೆ, ಸೋಸೋದಂದರೆ ನಿಮ್ಗೆ ಗೊತ್ತಿದೆ ಅಲ್ಲ, ಫಿಲ್ಟರ್ ಮಾಡು. ಆಮೇಲೆ ಒಂದು ಸ್ವಲ್ಪ ಕನ್ನಡ, ಸ್ವಲ್ಪ ಪ್ಯೂರ್ ಕನ್ನಡ ಯೂಸ್ ಮಾಡೋದು ಜಾಸ್ತಿ. ನಾನು ಈ ಲೋಟಕ್ಕೆ ಹಾಕ್ಕೊಳ್ತಿದ್ದೇನೆ. ಈ ಬಣ್ಣಕ್ಕೆ ಬರಬೇಕು, ಅಂದರೆ ಸ್ವಲ್ಪ ಯೆಲ್ಲೋಯಿಶ್ ಕಲರ್ ಆಗಿದೆ ನೋಡಿ. ಸೊ ಈ ಬಣ್ಣಕ್ಕೆ ಬರಬೇಕು. ಇದೀಗ ಆಲ್ಮೋಸ್ಟ್ ತಣ್ಣಗಾಗಿದೆ. ಬಿಸಿ ಇರುವಾಗ ಜೇನುತುಪ್ಪ ಹಾಕಬಾರ್ದು ಅಂತ ಹೇಳ್ತಾರೆ. ಅಂದರೆ ಬಿಸಿನೀರಿಗೆ ಜೇನುತುಪ್ಪ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ, ಅದು ಸ್ವಲ್ಪ ಪಾಯ್ಸನಸ್ ಅಂತ ಕೂಡ ಹೇಳ್ತಾರೆ. ಸೊ ಈಗ ಇದಕ್ಕೆ ನಾನು ಜೇನುತುಪ್ಪ ಮಿಕ್ಸ್ ಮಾಡ್ತಾ ಇದ್ದೇನೆ. ಕಷಾಯ ರೆಡಿ ಆಯಿತು. ನೋಡುವ ಈ ಸೀನು ಗುಣ ಆಗ್ತದಂತ. ಸ್ವಲ್ಪ ಖಾರ ಖಾರ ಉಂಟು, ಏಲಕ್ಕಿ ಹಾಕಿದ್ದೇನಲ್ಲ ಅದಕ್ಕೆ. ಎದೆಯಲ್ಲಿದ್ದ ಕಫ ಎಲ್ಲ ನಿಧಾನ ಕರಗ್ತಾ ಉಂಟು, ಹೊಟ್ಟೆಗೆ ಹೋಗ್ತಾ ಉಂಟು. Yes, best remedy. I hope ನೀವು ಕೂಡ ನಿಮಗೆ ಶೀತ ಕೆಮ್ಮಾದಾಗ ಇದನ್ನು ಮಾಡ್ತೀರಂತ ಅಂದ್ಕೊಳ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then take care, bye bye.